ಗ್ರೋಸರಿ ಡೆಲಿವರಿ ಆಪ್ ಮತ್ತು ಶಾಪಿಂಗ್ ಆ್ಯಪ್ಗಳಲ್ಲಿ ಕನ್ನಡದಲ್ಲೇ ಹುಡುಕಿ. ಉದಾಹರಣೆಗೆ banana ಅಂತ ಹುಡುಕುವ ಬದಲು balehannu ಅಂತ ಟೈಪ್ ಮಾಡಿ ಹುಡುಕಿ. ಕೊಬ್ಬರಿ ಎಣ್ಣೆ ಅಂತ ಹುಡುಕಿ ಕೊಕೊನಟ್ ಆಯಿಲ್ ಬದಲು. ಮಿಲ್ಕ್ ಅಂತ English ಪದ ಟೈಪ್ ಮಾಡಿ ಹುಡುಕುವ ಬದಲು ಹಾಲು ಎಂದು ಕನ್ನಡ ಪದ ಟೈಪ್ ಮಾಡಿ ಸರ್ಚ್ ಮಾಡಿ. ಪೋಹಾ ಎಂದು ಹಿಂದಿ ಪದದ ಬದಲು ಅವಲಕ್ಕಿ ಎಂದು ಹುಡುಕಿ. Musturd ಬದಲು Sasive ಎನ್ನಿ. ಬಿಗ್ ಬಾಸ್ಕೆಟ್ ಮತ್ತು ಅಮೆಜಾನ್ ಅಂತಹ ಗ್ರೋಸರಿ ಡೆಲಿವರಿ ಆಪ್ ಮತ್ತು ಶಾಪಿಂಗ್ ಆ್ಯಪ್ಗಳಲ್ಲಿ ಕನ್ನಡದಲ್ಲೇ ಸರ್ಚ್ ಮಾಡಿ. ಇದರಿಂದ ಆ ಆ್ಯಪ್ಗಳಲ್ಲಿ ಸರ್ಚ್ ಇಂಜಿನ್ನಲ್ಲಿ ಕನ್ನಡ ಪದಗಳು ಸೇವ್ ಆಗುತ್ತೆ ಮತ್ತು ಆ ಶಾಪಿಂಗ್ ಗ್ರೋಸರಿ ಆ್ಯಪ್ದಲ್ಲಿ ಕನ್ನಡದ ಸರ್ಚ್ ವರ್ಡ್ಗಳನ್ನು ಸೇರಿಸಲು ದೊಡ್ಡ ದೊಡ್ಡ ಕಂಪನಿಗಳಿಗೆ ಇದರ ಅಗತ್ಯವನ್ನು ತಿಳಿಸಿದಂತಾಗುತ್ತೆ. ಕೆಲವು ವಸ್ತುಗಳು ನೀವು ಕನ್ನಡದಲ್ಲಿ ಸರ್ಚ್ ಮಾಡಿದರೆ ತೋರಿಸೋದೇ ಇಲ್ಲ. ಹೌದು, ನಿಜ. ಮಡಿಕೆ ಕಾಳು ಎಂದು ಹುಡುಕಿದ್ರೆ ಸಿಗೋದೇ ಇಲ್ಲ. ಆಗ ಅದಕ್ಕೆ ಇಂಗ್ಲಿಷ್ನಲ್ಲಿ ಏನಂತಾರೆ ಅಥವಾ ಹಿಂದಿಯಲ್ಲಿ ಅದಕ್ಕೆ ಏನಂತಾರೆ ಎಂದು ಹುಡುಕಿ ಮತ್ತೆ ಅದನ್ನೇ ಸರ್ಚ್ ಮಾಡಬೇಕಾಗುತ್ತೆ. ಇದನ್ನೇ ನಾವು ಬದಲಾಯಿಸಬೇಕಾಗಿರುವುದು. ಕನ್ನಡದ ಜನರು ಕನ್ನಡದಲ್ಲೇ ವಸ್ತುಗಳನ್ನು ಟೈಪ್ ಮಾಡಿ ಹುಡುಕ್ತಾರೆ ಎಂದು ಅವರ ಸಾಫ್ಟ್ವೇರ್ ಅಲ್ಗೋರಿದಮ್ಸ್ ಇಂದ ಗೊತ್ತಾದರೆ ದೊಡ್ಡ ದೊಡ್ಡ ಕಂಪನಿಗಳು ಸಹಿತ ಕನ್ನಡದ ಪದಗಳನ್ನು ಅವರ ಆ್ಯಪ್ಗಳಲ್ಲಿ ಫೀಡ್ ಮಾಡ್ತಾರೆ. ಬದಲಾವಣೆ ಹಿಂದಿ ಬೋರ್ಡ್ ಒಡೆಯುವುದರಿಂದ ಬರುವುದಿಲ್ಲ, ಸಣ್ಣ ಸಣ್ಣ ಬದಲಾವಣೆಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳುವುದರಿಂದ ಬರುತ್ತದೆ. ಇಂದು ನಿಮ್ಮಲ್ಲಿ ಚಿಕ್ಕದೊಂದು ಬದಲಾವಣೆ ಮಾಡಿಕೊಂಡ್ರೆ ನಾಳೆ ಅದೇ ಅತಿದೊಡ್ಡ ಪ್ರಭಾವ ಉಂಟು ಮಾಡುವ ಆಂದೋಲನವಾಗುತ್ತದೆ. ಕನ್ನಡ ಉಳಿಸಿ, ಕನ್ನಡ ಬಳಸಿ. ಧನ್ಯವಾದಗಳು.